ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬನ್ನಿ, ಶೋಧ ಯಾವ ರೀತಿ ನಡೀತಾ ಇದೆ? ನಮ್ಮ ಪ್ರತಿನಿಧಿ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ ಅಶೋಕ್ ಅವರು. ಇನ್ನು ಇವತ್ತು ಪರಮೇಶ್ವರ್ ಅವರ ಉತ್ತರ ಏನಾಗಬಹುದು, ಬೇರೆ ಬೇರೆ ನಾಯಕರು ಮಾತಾಡಿದಂಥ ರೀತಿಯಲ್ಲೇ ಅದರ ಧಾಟಿ ಏನು ಅನ್ನುವಂಥದ್ದು ಗೊತ್ತಾಗುತ್ತೆ, ಸರ್ಕಾರದ ನಿರ್ಧಾರ ಅನ್ನುವಂಥದ್ದು ಏನು ಅನ್ನುವಂಥದ್ದು ತುಂಬ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದರೆ ಅಧಿಕೃತವಾಗಿ ಗೃಹ ಸಚಿವರು ಉತ್ತರ ಕೊಡೋ ತನಕ ಕಾಯಲೇಬೇಕು. ಯಾಕಂದರೆ ಗೃಹ ಸಚಿವರು ಏನು ಉತ್ತರ ಕೊಡ್ತಾರೆ ಅನ್ನೋದ್ರ ಮೇಲೆ ಎಲ್ಲದೂ ಕೂಡ ಡಿಪೆಂಡ್ ಆಗಿದೆ. ಬನ್ನಿ, ಅಶೋಕ್ ನಮ್ಮ ಜೊತೆಗಿದ್ದಾರೆ. ಅಶೋಕ್, ಇವತ್ತು ಕೂಡ ಏನಾದರೂ ಶೋಧ ನಡೆಯುತ್ತಾ, ಏನು ನಿರ್ಧಾರಕ್ಕೆ ಬರ್ಬೋದು ಅಂತ? ಯಾಕಂದರೆ ಇವತ್ತು ವೆರಿ ಇಂಪಾರ್ಟೆಂಟ್ಲಿ ಗೃಹ ಸಚಿವರು ಇವತ್ತು ಸದನದಲ್ಲಿ ಉತ್ತರವನ್ನು ಕೂಡ ಕೊಡ್ತಾರೆ. ಇದೆಲ್ಲದರ ಜೊತೆಗೆ ಮೊದಲು ಅವನು ತಂದಂಥ ಬುರುಡೆ ಇದೆಯಲ್ಲ, ಇದು ನಾನೇ ಹೂತಾಕದಂಥ ಬುರುಡೆ, ಇದು ಹೆಣ್ಣು ಮಗಳ ಬುರುಡೆ ಅಂತ ಹೇಳಿದ್ದ. ಆದರೆ ಪರೀಕ್ಷೆ ಮಾಡಿದಂಥ ಸಂದರ್ಭದಲ್ಲಿ ಗೊತ್ತಾಯಿತು ಇವನು ಬಿಟ್ಟಿರೋದೇ ಬುರುಡೆ ಅಂತ, ಇದು ಗಂಡಿನ ಬುರುಡೆ ಅಂತ ಗೊತ್ತಾಯಿತು. ಈಗ ಅದನ್ನೂ ಕೂಡ ಬೆನ್ನತ್ತಿದ್ದಾರೆ ಅಧಿಕಾರಿಗಳು. ಇವತ್ತು ಆತನನ್ನು ಕರ್ಕೊಂಡು ಹೋಗಿ ಸ್ಥಳ ಮಹಾಜರು ಕೂಡ ಆಗುತ್ತೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಏನು ನಡೀತಾ ಇದೆ ಅಶೋಕ್?
ಹೌದು ರಂಗನಾಥ್, ಇವತ್ತು SIT ಅಧಿಕಾರಿಗಳು ಸರ್ಕಾರದ ನಿರ್ದೇಶನಕ್ಕೆ ಕಾಯ್ತಾ ಇದ್ದಾರೆ. ಹೀಗಾಗಿ ಇವತ್ತು ಈ ಸಮಾಧಿ ಶೋಧ ಭವಿಷ್ಯ ನಿರ್ಧಾರ ಆಗ್ಲಿಕ್ಕಿದೆ. ಪ್ರಮುಖವಾಗಿ ಗೃಹ ಸಚಿವರು ಈ ಬಗ್ಗೆ ಸದನದಲ್ಲಿ ಉತ್ತರವನ್ನು ನೀಡಲಿಕ್ಕಿದ್ದಾರೆ. ಈವರೆಗೆ ಆಗಿರ್ತಕ್ಕಂಥ ತನಿಖಾ ಏನು ಬೆಳವಣಿಗೆಯಿಂದ ಅದಕ್ಕೆ ಸಂಬಂಧಪಟ್ಟಂತ ಮಾತುಗಳನ್ನು ಗೃಹ ಸಚಿವರು ಸದನದಲ್ಲಿ ಆಡ್ಲಿಕ್ಕಿದ್ದಾರೆ. ಸೊ ಇವತ್ತು ಈ ಬಗ್ಗೆ ನಿರ್ಧಾರ ಆಗ್ಲಿಕ್ಕಿದೆ. ಹೀಗಾಗಿ SIT ಅಧಿಕಾರಿಗಳು ಕೂಡ ಗೃಹ ಇಲಾಖೆ ಏನು ಹೇಳುತ್ತೆ ಎಂಬುದನ್ನು ಕೂಡ ಕಾಯ್ತಾ ಇದ್ದಾರೆ. ಪ್ರಮುಖವಾಗಿ ಈಗಾಗಲೇ ಏನು ಮಾಸ್ಕ್ ಮ್ಯಾನ್ ಇಂದನೇ ಆತ ತೋರಿಸಿರ್ತಕ್ಕಂಥ 17 ಪಾಯಿಂಟ್ಗಳಲ್ಲಿ ಉತ್ಖನನ ಕಾರ್ಯ ಆಗಿದೆ. ಆದ್ರೆ ಒಂದು ಪಾಯಿಂಟ್ ಹೊರತುಪಡಿಸಿದಂತೆ ಬೇರೆ ಎಲ್ಲೂ ಕೂಡ ಆಸ್ತಿ ಪಂಜರ ಸಿಕ್ಕಿಲ್ಲ. ಸೊ ಹೀಗಾಗಿ ಆತನ ಹೇಳಿಕೆಯ ಮೇಲೆ ಒಂದಷ್ಟು ಡೌಟ್ಗಳು ಕೂಡ ಬರ್ತಾ ಇದೆ. ಹೀಗಾಗಿ ಈವರೆಗೆ ಆಗಿರ್ತಕ್ಕಂಥ ತನಿಖಾ ಪ್ರಕ್ರಿಯೆ ಮತ್ತು ಆತನ ಹೇಳಿಕೆ ಮತ್ತು ಈಗ ಈ ತನಿಖೆಯಲ್ಲಿ ಕಂಡುಕೊಂಡಂತ ಸತ್ಯ, ಈ ಎಲ್ಲ ವಿಚಾರಗಳನ್ನು ಕೂಡ ತನಿಖಾ ಅಧಿಕಾರಿಗಳು ಸರ್ಕಾರದ ಮುಂದೆ, ಗೃಹ ಇಲಾಖೆ ಮುಂದೆ ಇಟ್ಟಿರುವಂತದ್ದು. ಹೀಗಾಗಿ ಸರ್ಕಾರ ಏನ್ ನಿರ್ದೇಶನ ಕೊಡುತ್ತೆ ಎಂಬುದನ್ನು ಕೂಡ ಕಾದ್ ನೋಡಬೇಕಾಗಿದೆ. ಈ ನಡುವೆ ಆತ ಪ್ರಾರಂಭದಲ್ಲಿ ನ್ಯಾಯಾಲಯಕ್ಕೆ ಒಂದು ಬುರುಡೆಯನ್ನು ತಂದು ಒಪ್ಪಿಸಿದ್ದ. ಹೀಗಾಗಿ ಆ ಒಂದು ಬುರುಡೆಯ ಮಹಜರ್ ಪ್ರಕ್ರಿಯೆ ಆಗ್ಬೇಕಾಗಿದೆ, ಅದು ಪೆಂಡಿಂಗ್ ಇದೆ. ಆಕ್ಚುಲಿ ಅದರ ಮಹಜರು ಶನಿವಾರ ಆಗ್ಬೇಕಾಗಿತ್ತು. ಆದ್ರೆ ಶನಿವಾರ ಧರ್ಮಸ್ಥಳ ಚಲೋ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡುತ್ತೆ ಎನ್ನುವಂತ ಕಾರಣಕ್ಕಾಗಿ ಆತನನ್ನು ಮಹಜರಿಗೆ ಕರ್ಕೊಂಡು ಹೋಗಿರಲಿಲ್ಲ. ಯಾಕಂತ ಹೇಳಿದ್ರೆ ಎರಡು ಗುಂಪುಗಳ ನಡುವೆ ಮತ್ತೆ ಘರ್ಷಣೆ ಆಗುವಂತ ಸಾಧ್ಯತೆ ಇದೆ ಅಂತೇಳಿ SIT ಅಧಿಕಾರಿಗಳು ಈ ಮಹಜರ್ ಪ್ರಕ್ರಿಯೆಯನ್ನು ಮುಂದೂಡಿಕೆ ಮಾಡಿದ್ರು. ಸೊ ಅದರ ಮಹಜರ್ ಪ್ರಕ್ರಿಯೆ ಇವತ್ತು ಆಗುವಂತ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ AC ಅವರಿಗೂ ಕೂಡ ಬರೋದಕ್ಕೆ SIT ಅಧಿಕಾರಿಗಳು ಸೂಚನೆ ನೀಡಿದ್ದಾರೆ. ಸೊ ಇವತ್ತು AC ಅವರು ಕೂಡ ಬೆಳ್ತಂಗಡಿ SIT ಕಚೇರಿಗೆ ಬರ್ತಾರೆ. ಹೀಗಾಗಿ ಆತ ಆ ಬುರುಡೆ ತಂದಿದ್ದು ಎಲ್ಲಿ ಎನ್ನುವಂಥದ್ದು ಪ್ರಶ್ನೆ ಇದೆ. SIT ಅಧಿಕಾರಿಗಳು ಕೂಡ ಆತನನ್ನು ವಿಚಾರಣೆಯ ಸಂದರ್ಭದಲ್ಲಿ ಈ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ. ಆದ್ರೆ ಆತ ಬಹಳಷ್ಟು ಗೊಂದಲದ ಹೇಳಿಕೆಯನ್ನು ಆ ಒಂದು ಬುರುಡೆ ವಿಚಾರದಲ್ಲಿ ಹೇಳಿಕೆಯನ್ನು ನೀಡ್ತಿದ್ದಾನೆ. ಅಂದ್ರೆ ಆತನಿಗೆ ಎಲ್ಲಿಂದ ತಂದಿದ್ದೆ ಎನ್ನುವ ಬಗ್ಗೆ ಇನ್ನೂ ಕೂಡ ಕ್ಲಾರಿಟಿ ಇಲ್ಲ. ಹೀಗಾಗಿ ಆತನೇ ತನ್ನ ಅಥವಾ ಆತನಿಗೆ ಬೇರೆ ಯಾರಾದ್ರೂ ತಂದು ಕೊಟ್ರ, ಭೂಮಿಯ ಮೇಲಿದ್ದ ಬುರುಡೆಯ ಅಥವಾ ಭೂಮಿಯ ಒಳಗಿದ್ದ ಬುರುಡೆಯ, ಸೊ ಇದೆಲ್ಲ ಕ್ವಶನ್ಸ್ಗಳು ಕೂಡ ಇದೆ. ಹೀಗಾಗಿ ಆತ ಇವತ್ತು ಯಾವ ಸ್ಥಳ ಹೇಳ್ತಾನೆ, ಅಲ್ಲಿಗೆ ಆತನನ್ನು ಕರೆದುಕೊಂಡೋಗಿ ಆ ಒಂದು ಬುರುಡೆಯ ಮಹಜರ್ ಪ್ರಕ್ರಿಯೆಯನ್ನು ಮಾಡುವಂತ ಸಾಧ್ಯತೆ ಇದೆ. ಮತ್ತು ಆತ ಒಂದು ವೇಳೆ ಆ ಸ್ಥಳ ಯಾವ್ದಾದ್ರು ತೋರಿಸ್ತಾನೆ, ಆ ಸ್ಥಳದ ಮಣ್ಣನ್ನು ಪರೀಕ್ಷೆಗೆ ತೆಗೆದುಕೊಂಡು ಅದೇ ಈಗ ಬುರುಡೆಯಲ್ಲಿರ್ತಕ್ಕಂಥ ಮಣ್ಣಿನ ಅಂಶಗಳೇನು ಮತ್ತು ಆತ ಈಗ ತೋರಿಸ್ತಕ್ಕಂಥ ಸ್ಥಳದ ಮಣ್ಣು ಯಾವ ರೀತಿ ಇದೆ, ಸೊ ಅದೆಲ್ಲದರ ಬಗ್ಗೆ ಕೂಡ SIT ಅಧಿಕಾರಿಗಳು ಪರಿಶೋಧನೆಯನ್ನು ಕೂಡ ಮಾಡ್ಲಿಕ್ಕಿದ್ದಾರೆ.
Yes,
ಸೊ ಇವತ್ತು Forensic ಅವರು ಕೂಡ ಬರ್ತಾರೆ, ಸೋಕೋ ಟೀಮ್ ಅವರು ಕೂಡ ಬರ್ತಾರೆ.
okay.
ಆದ್ರೆ ಪಂಚಾಯತ್ ಅವರಿಗೆ ಇನ್ನೂ ಕೂಡ ಹೇಳಿಲ್ಲ. ಅಂದ್ರೆ ಉತ್ಖನನ ಮಾಡುವಂತ ಸಾಧ್ಯತೆ ಬಹಳಷ್ಟು ಕಡಿಮೆ ಇದೆ. ಕಾರ್ಮಿಕರಿಗೂ ಕೂಡ ಯಾವುದೇ ರೀತಿಯಂತ ಸೂಚನೆಯನ್ನು ಕೊಟ್ಟಿಲ್ಲ. ಸೊ ಇವತ್ತಿನ ಕಾರ್ಯಾಚರಣೆ ಬಹಳಷ್ಟು ಕುತೂಹಲಕ್ಕೆ ಕಾರಣ ಆಗಿರುವಂತದ್ದು. ರಂಗನಾಥ್.
Yes Ashok, ತಾವು ಒಳ್ಳೆ ಮಾತನ್ನು ಹೇಳಿದ್ರಿ. ಭೂಮಿಯ ಮೇಲಿನ ಬುರುಡೆನ ಅಥವಾ ಭೂಮಿಯ ಒಳಗಡೆಯ ಬುರುಡೆನ, ಈ ಪ್ರಶ್ನೆ ಚೆನ್ನಾಗಿದೆ. ಯಾಕಂದರೆ ಇಂಥ ಹಲವಾರು ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಾಗಿದೆ. ಆರಂಭದಿಂದ ಇಲ್ಲಿ ತನಕ ನಮ್ಮ ಪ್ರತಿನಿಧಿ ಅಶೋಕ್ ಇದೆಲ್ಲದನ್ನೂ ಕೂಡ ಫಾಲೋ ಮಾಡ್ತಾ ಇದ್ದಾರೆ, ಏನು ನಡೀತಾ ಇದೆ, ಏನು ಎತ್ತ ಅಂತ. ಇವತ್ತು ವೆರಿ ಇಂಪಾರ್ಟೆಂಟ್ಲಿ ಗೃಹ ಸಚಿವರು ಕೊಡುವಂಥ ಉತ್ತರ ಇದೆಯಲ್ಲ, ಅದು ನಮ್ಮ ಪ್ರತಿನಿಧಿ ಪ್ರಮೋದ್ ಶಾಸ್ತ್ರಿ ನಮ್ಮ ಜೊತೆಗಿದ್ದಾರೆ. ಪ್ರಮೋದ್, ಭಾಳ ಗಮನಿಸಬೇಕಾದಂಥ ಸಂಗತಿ, ಇವತ್ತಿನ ಉತ್ತರ ಏನಿರುತ್ತೆ, ಇದು ಸರ್ಕಾರ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ, ಮುಂದೆ ಯಾವ ಹೆಜ್ಜೆ ಇಡುತ್ತೆ ಅನ್ನಲಿಕ್ಕೆ ಸೂಚಕ ಇದು. ಹೀಗಾಗಿ ಇವತ್ತು ಏನು ಹೇಳಬಹುದು, ಇವತ್ತು ಏನು ಉತ್ತರ ಕೊಡ್ಬೋದು ಇವತ್ತು ಗೃಹ ಸಚಿವರು ಅಂತ ಪ್ರಮೋದ್?
ರಂಗನಾಥ್, ಇವತ್ತಿನ ಉತ್ತರದಲ್ಲಿ ಮೂರು ಪ್ರಮುಖ ಅಂಶಗಳನ್ನ ನಾವು ನಿರೀಕ್ಷೆ ಮಾಡಬಹುದಾಗತ್ತೆ. ಬಹುಶಃ ಅದಕ್ಕೆ ಸ್ಪಷ್ಟೀಕರಣವನ್ನ ನಾವು ಬಯಸಬಹುದಾಗತ್ತೆ. ಅತ್ಯಂತ ಮಹತ್ವದ್ದಾಗಿ ಈಗಾಗಲೇ SIT ಉತ್ಖನನ ಮಾಡ್ತಾ ಇದೆ, ಅಥವಾ ಈ ಒಂದು ಬುರುಡೆ ಅಥವಾ ಅಸ್ಥಿ ಪಂಜರದ ಶೋಧ ಕಾರ್ಯಾಚರಣೆ ಮಾಡ್ತಾ ಇದೆ. ಈ ಶೋಧ ಕಾರ್ಯಾಚರಣೆ ಇನ್ನೂ ಮುಂದುವರಿಯುತ್ತಾ ಅಥವಾ ಇದಕ್ಕೆ ತಾತ್ಕಾಲಿಕವಾಗಿ ಬ್ರೇಕ್ ಬಿದ್ದಿದ್ದದು ಹಾಗೇ ಇರುತ್ತಾ ಅಥವಾ ಶಾಶ್ವತವಾಗಿ ಅದನ್ನ ಆ ಡಿಗ್ಗಿಂಗ್ ಕೆಲಸವನ್ನ ಮುಚ್ತಾರ ಅನ್ನೋದು ಒಂದು ಭಾಗ. ಅದರ ಜೊತೆಗೆ SIT ತನಿಖೆ ಮತ್ತೆ ಮುಂದುವರಿಸಬೇಕಾ, ಈ ಒಂದು ಲೆಜಿಟಿಮೇಟ್ ಆದಂತಹ ಪ್ರಶ್ನೆಯನ್ನ ವಿಪಕ್ಷಗಳು ಕೇಳ್ತಾ ಇದ್ದಾರೆ. ಅನೇಕರು ಕೂಡ ಈಗಾಗಲೇ ಇದೇ ವಿಚಾರವನ್ನ ಮುಂದಿಟ್ಟು ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮೂರನೇ ವಿಚಾರ, ಇದುವರೆಗೂ ಕೂಡ ಒಂದ್ ಹಂತದ ತನಿಖೆ ಆಯಿತು, ಇಲ್ಲಿವರೆಗೂ ಕೂಡ ಒಂದು ಆಟ, ಇವತ್ತಿನಿಂದ ಮತ್ತೊಂದು ಆಟ. ಅಂದ್ರೆ ರಿವರ್ಸ್ ಆಗಿ ಒಂದು ತನಿಖೆ ಮಾಡುವಂತ ನಿರೀಕ್ಷೆನ ನಾವು ಮಾಡ್ಬೋದಾ? ಅಂದ್ರೆ ಯಾರು ಆರೋಪ ಮಾಡಿದ್ರು, ಆರೋಪ ಮಾಡಿದ್ದು ಸುಳ್ಳು ಅಂತ ಸಾಬೀತಾಗಿದ್ರೆ ಅಂದ್ರೆ ಯಾವುದೇ ರೀತಿಯಂತ ಬುರುಡೆ ಅಸ್ಥಿಪಂಜರ ಸಿಕ್ಕಿಲ್ಲ ಅನ್ನುವಂತ ಮಾಹಿತಿ ಏನ್ ಬರ್ತಾ ಇದೆ, ಅದು ಅಧಿಕೃತವಾಗಿ ಏನಾದ್ರು ಘೋಷಣೆ ಮಾಡಿದ್ರೆ ಹೌಸಲ್ಲಿ, ಆವಾಗ ಇದ್ರ ವಿರುದ್ಧ ಯಾರು ಅಪಪ್ರಚಾರ ಮಾಡಿದ್ರು, ಯಾರು ಈ ರೀತಿಯಂತ ಸುಳ್ಳು ಹೇಳಿಕೆಗಳನ್ನ, ಸುಳ್ಳು ದಾಖಲೆಗಳನ್ನ ಮತ್ತು ಸುಳ್ಳು ದೂರನ್ನ ಕೊಟ್ಟಿದ್ರು, ಅವರ ವಿರುದ್ಧ ತನಿಖೆ ಮಾಡ್ತಾರಾ? ಈ ಮೂರು ವಿಚಾರಗಳು ಇವತ್ತಿನ ಸದನದಲ್ಲಿ ನಾವು ನಿರೀಕ್ಷೆ ಮಾಡಬಹುದಾಗುತ್ತೆ. ಗೃಹ ಸಚಿವರಿಂದ ಉತ್ತರ ಬಯಸಬೇಕಾಗುತ್ತೆ. ಅತ್ಯಂತ ಮಹತ್ವದಾಗಿ ನಿನ್ನೆ ನೀಡಿದಂತಹ ಹೇಳಿಕೆಯಲ್ಲಿ, ಅಂದ್ರೆ ಗೃಹ ಸಚಿವರ ಹೇಳಿಕೆಯಲ್ಲಿ ಕೆಲವೊಂದಿಷ್ಟು ವಿಚಾರವನ್ನು ಹೇಳಿದ್ದಾರೆ. ಯಾವುದೇ ರೀತಿಯಂತ ರಾಜಕೀಯ ಮಾಡುವಂಥದ್ದು ಬೇಡ, ಯಾಕೆಂದ್ರೆ ರಾಜಕೀಯಕ್ಕಿಂತ ಹೆಚ್ಚಾಗಿ ಇದೊಂದು ಪೊಲೀಸ್ ಕೇಸ್ ಆಗಿದೆ. ಪೊಲೀಸ್ ಕೇಸಲ್ಲಿ ಕಾನೂನಾತ್ಮಕವಾಗಿ ಏನು ಕೇಸ್ ಮಾಡಬೇಕಾಗತ್ತೆ, ಯಾವ ರೀತಿ ತನಿಖೆ ಮಾಡಬೇಕಾಗತ್ತೆ, ತನಿಖೆ ಮಾಡ್ತೀವಿ, ಏನೂ ಇಲ್ಲ ಅಂದ್ರೆ SIT ನಿಲ್ಲಿಸಬೇಕಾಗತ್ತೆ ಅನ್ನುವಂಥ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಬಟ್ ಅದೇ ಉತ್ತರವನ್ನ ಹೌಸಲ್ಲೂ ಕೊಡ್ತಾರೆ ಅನ್ನೋದು ಒಂದು ಪ್ರಶ್ನೆ. ವೆರಿ ಇಂಪಾರ್ಟೆಂಟ್ಲಿ ಇನ್ನೊಂದು ಮಾಹಿತಿಗಳು ನಮ್ಮ ಮೂಲಗಳಿಂದ ಸಿಗ್ತಾ ಇರುವಂತದ್ದು ರಂಗನಾಥ್, ಅಂದ್ರೆ ಈಗಾಗಲೇ ಎಲ್ಲಾ ಮಾಧ್ಯಮದಲ್ಲೂ ಕೂಡ ಯಾವುದೇ ರೀತಿಯಂತ ಅಸ್ಥಿಪಂಜರ ಸಿಕ್ಕಿಲ್ಲ ಅನ್ನುವಂಥದ್ದು ಈಗ ನಮಗೆ ಸಿಗ್ತಾ ಇರುವಂತಹ ಮಾಹಿತಿ. ಅಟ್ the same time ಇದುವರೆಗೂ ಸರ್ಕಾರ ಆಗಲಿ SIT ಆಗಲಿ ನಮಗೆ ಯಾವುದೇ ರೀತಿಯಂತ ಅಸ್ಥಿಪಂಜರ ಅಥವಾ ಇನ್ನಿತರ ಮೂಳೆಗಳು ಸಿಕ್ಕಿಲ್ಲ ಅಂತ ಅಧಿಕೃತವಾಗಿ ಹೇಳಿಲ್ಲ. ಒಂದು ವೇಳೆ ಏನಾದರೂ ಈ ತರ ಮಾಹಿತಿ ಬಂದಿದ್ದೇ ಆದಲ್ಲಿ, ಅಧಿಕೃತವಾಗಿ ಇನ್ನಷ್ಟು ಮೂಳೆಗಳು ಸಿಕ್ಕಿದೆ ಅನ್ನುವಂಥದ್ದೇನಾದ್ರೂ ಸದನದಲ್ಲಿ ಗೃಹ ಸಚಿವರು ಹೇಳಿದ್ದೆ ಆದಲ್ಲಿ, ಆಗ ಸಂಪೂರ್ಣ ಪ್ರಕರಣ ಹೊಸ ಆಯಾಮ ಪಡೆದುಕೊಳ್ಳುತ್ತೆ, ಹೊಸ ತಿರುವನ್ನ ಪಡೆದುಕೊಳ್ಳುತ್ತೆ.
ಎಸ್
ಹೀಗಾಗಿ ಆಗ್ಲೂ ಕೂಡ ತನಿಖೆ ಬೇರೆ ದಿಕ್ಕಿಗೆ ಸಾಗುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಇವತ್ತಿನ ಉತ್ತರ ಏನಿದೆ ಸದನದಲ್ಲಿ ಸಾಕಷ್ಟು ಮಹತ್ವದ್ದಾಗಿದೆ. ಅಟ್ the same time ನಾವು ಕೂಡ ರಾಜಕೀಯವಾಗಿ ಒಂದಿಷ್ಟು ಆರೋಪ ಪ್ರತ್ಯಾರೋಪಗಳನ್ನ ನಿರೀಕ್ಷೆ ಮಾಡುವುದಾಗತ್ತೆ. ಯಾಕಂದ್ರೆ ಸರ್ಕಾರ ಏನೇ ಹೇಳಿದ್ರು ಕೂಡ ಅದನ್ನ ಸಾಕಷ್ಟು ಆಯಾಮಗಳಿಂದ ವಿಶ್ಲೇಷಣೆ ವಿಚಾರವನ್ನ ಮಾಡೇ ಮಾಡಲಾಗುತ್ತೆ. ಹೀಗಾಗಿ ಗೃಹ ಸಚಿವರ ಇವತ್ತಿನ ಉತ್ತರ ಮೂರು ಅಂಶಗಳ ಮೇಲೆ ಕೇಂದ್ರೀಕೃತವಾಗಿರುತ್ತೆ. ಜೊತೆಗೆ SIT ಮುಂದುವರಿಯುತ್ತಾ ನಿಲ್ಲತ್ತಾ, ಇದು ಇವತ್ತಿನ ಗೃಹ ಸಚಿವರ ಉತ್ತರದಿಂದ ಗೊತ್ತಾಗುತ್ತೆ. ರಂಗನಾಥ್.
ಎಸ್, ನೀವು ಹೇಳಿದಂಥ ಒಂದು ಪಾಯಿಂಟ್ ವೆರಿ ಇಂಪಾರ್ಟೆಂಟ್ ಪ್ರಮೋದ್ ಶಾಸ್ತ್ರಿ. ಏನು ಅಂತಂದರೆ ಇವತ್ತು ಅವ್ರು ಕೊಡುವಂಥ ಉತ್ತರ ನಂಬರ್ 1. ಜೊತೆಗೆ ಏನು ಅಂತಂದರೆ ವೆರಿ ಇಂಪಾರ್ಟೆಂಟ್ಲಿ ಇಲ್ಲಿ ತನಕ SIT ಏನು ಹೇಳಿಲ್ಲ, SIT ಕೊಟ್ಟಿರುವಂಥ ಉತ್ತರ ಇದೆಯಲ್ಲ ಅದೇ ಫೈನಲ್ ಉತ್ತರ. ಅಂದರೆ ಮಂತ್ರಿಗಳಿಗೆ ಏನು ಹೋಗಿದೆ ಅನ್ನುವಂಥದ್ದು ಇದೆಯಲ್ಲ, ಅದು ಅದರ ಮೇಲೆ ಇವತ್ತು ಎಲ್ಲೆಲ್ಲಿ ಸಿಕ್ಕಿದೆ ಎಲ್ಲೆಲ್ಲಿ ಸಿಗಲ್ಲ ಎಲ್ಲವನ್ನೂ ಕೂಡ ಹೇಳ್ತಾರೆ. ಇದರ ಮೇಲೆ ಮುಂದಿನ ಕಾರ್ಯಾಚರಣೆ ಡಿಪೆಂಡ್ ಆಗಿದೆ. Thank you very much ತಮ್ಮೆಲ್ಲ ಮಾಹಿತಿಗೆ ಪ್ರಮೋದ್ ಶಾಸ್ತ್ರಿ. ಸೊ ಇದು ಸಂಗತಿ.